ಶಿರಸಿ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರಕಾರ್ಮಿಕರಿಗೆ ನೀಡಲಾಗುವ ಉಪಹಾರದಲ್ಲಿ ಗುಣಮಟ್ಟ ಮತ್ತು ಶುಚಿತ್ವದ ಕೊರತೆ ಇರುವ ಕಾರಣಕ್ಕೆ ಸ್ಥಳಕ್ಕೆ ಭೇಟಿ ನೀಡಿದ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಸಂಘದ ಅಧ್ಯಕ್ಷರು ಪರಿಶೀಲನೆ ನಡೆಸಿದರು.
ಶಿರಸಿ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುವ ಪೌರ ಕಾರ್ಮಿಕರಿಗೆ ಬೆಳಗ್ಗೆ ಉಪಹಾರ ನೀಡಲು ಟೆಂಡರ್ ನೀಡಲಾಗಿದೆ. ಈ ಟೆಂಡರ್ ಪಡೆದ ವ್ಯಕ್ತಿಗಳು ನೀಡಲಾಗುವ ಉಪಹಾರದ ಗುಣಮಟ್ಟ ಚೆನ್ನಾಗಿಲ್ಲ, ಶುಚಿತ್ವದಲ್ಲೂ ಕೊರತೆ ಇರುವ ಬಗ್ಗೆ ಕೆಲ ಪೌರ ಕಾರ್ಮಿಕರು ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ಸಂಘದ ಗಮನಕ್ಕೆ ತಂದಿದ್ದರು. ಹಾಗಾಗಿ ಈ ಬಗ್ಗೆ ಪರಿಶೀಲನೆ ನಡೆಸಲು ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಡಿ ನಾಯ್ಕ್ ಮತ್ತು ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ಸಂಘದ ಕರ್ನಾಟಕ ಪಶ್ಚಿಮ ಭಾಗದ ಮಹಿಳಾ ಅಧ್ಯಕ್ಷೆ ಮತ್ತು ಉತ್ತರ ಕನ್ನಡ ಜಿಲ್ಲಾ ಕಾನೂನು ಸಲಹೆಗಾರರಾದ ಅರ್ಚನಾ ಜಯಪ್ರಕಾಶ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಉಪಹಾರವನ್ನ ಪ್ಲಾಸ್ಟಿಕ್ನಲ್ಲಿ ಕಟ್ಟಿಕೊಂಡು ಬಂದು ಪ್ಲಾಸ್ಟಿಕ್ ಪ್ಲೇಟ್ನಲ್ಲಿ ಹಾಕಿ ಕೊಡಲಾಗಿದೆ. ಉಪಹಾರದ ಗುಣಮಟ್ಟ ಚೆನ್ನಾಗಿಲ್ಲ, ಆಯಿಲ್ ಮತ್ತು ಖಾರ ತುಂಬಾ ಇದೆ, ಚಹಾ ಕೂಡ ನೀಡುತ್ತಿಲ್ಲ. ಅಲ್ಲದೆ ಪ್ಲಾಸ್ಟಿಕ್ ಮುಕ್ತದ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಶಿರಸಿ ನಗರಸಭೆಯು ತಮ್ಮ ಪೌರ ಕಾರ್ಮಿಕರಿಗೆ ಪ್ಲಾಸ್ಟಿಕ್ ಮೂಲಕ ಉಪಹಾರ ನೀಡುತ್ತಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿ ತೀವ್ರ ಬೇಸರ ವ್ಯಕ್ತಪಡಿಸಿದ ಅರ್ಚನಾ ಜಯಪ್ರಕಾಶ್ ಅವರು ನೇರವಾಗಿ ನಗರಸಭೆ ಅಧ್ಯಕ್ಷರನ್ನ ಭೇಟಿ ಮಾಡಿ ಉಪಹಾರದ ಗುಣಮಟ್ಟದ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ನಗರದ ಸ್ವಚ್ಛತೆಗಾಗಿ ದುಡಿಯುವ ಪೌರ ಕಾರ್ಮಿಕರನ್ನು ಈ ರೀತಿಯಾಗಿ ನೋಡಿಕೊಳ್ಳುವುದು ಸರಿಯಲ್ಲ. ಅವರಿಗೆ ಗುಣಮಟ್ಟದ ಮತ್ತು ಶುಚಿಯಾದ ರುಚಿಯಾದ ಆ ಉಪಹಾರದ ವ್ಯವಸ್ಥೆಯನ್ನ ಶೀಘ್ರದಲ್ಲೇ ಕೈಗೊಳ್ಳಬೇಕು. ಇಲ್ಲವಾದರೆ ನಮ್ಮ ಸಂಘಟನೆ ವತಿಯಿಂದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದೇವೆ ಎಂದು ಅರ್ಚನಾ ಜಯಪ್ರಕಾಶ್ ಅವರು ಕೆನರಾ ಪ್ಲಸ್ ವಾಹಿನಿಗೆ ತಿಳಿಸಿದ್ದಾರೆ.
ಇದು ಒನ್ ಟೆನ್ ರೀ. ಅವ್ರು ಯಾವ ಲೆಕ್ಕ ಇದು ಸರ್? ಮೂವತ್ತೈದು ಎಷ್ಟಿದೆ ಲೆಕ್ಕ?
ಅದು
ಮೂವತ್ತೈದು ಇರ್ಬೋದು, ಗೊತ್ತಿಲ್ಲ. ನೀವು ಹೆಚ್ಚಿನ ಮಾಹಿತಿಗಾಗಿ ಕಮಿಷನರ್ಗೆ ಭೇಟಿ ಆಗ್ಬೇಕು.
ಇದು ಪುಳಿಯೋಗರೆ ಏನು ಹೆಚ್ಚಾಗಿ.
ಹಾಂ, ಇವತ್ತು ಪುಳಿಯೋಗರೆ ಪುಳಿಯೋಗರೆ ಒಂದು ಒಂದೊಂದು ಸಲ ಇದು ಪಲಾವು.
ಹ್ಞೂ, ಇವತ್ತು ಪುಳಿಯೋಗರೆ ಬರೋದು.
ಟೀ ಕೊಡಲ್ಲ,
ಇದು ಎಷ್ಟು ಖಾರ ಇದೆ ಇದು.
ಹೀಗೆ.
ಹ್ಞೂ
ಹ್ಞೂ.
ನೋಡ್ರಿ, ಇದು ಒಂದು ಸ್ವಲ್ಪ ತಿಂದು ನೋಡ್ರಿ.
ಖಾರ ಇದೆ.
ತಗೊಳ್ರಿ, ಅದು ಸ್ವಲ್ಪ ತಿನ್ನಿರಿ ನೋಡಿರಿ.
ನನಗೆ
ಇದು ಹೇಗೆ ಊಟ ಮಾಡ್ತಾರೆ ಅವರು ಬೆಳಿಗ್ಗೆ ಬೆಳಿಗ್ಗೆ ಊಟನ ಮತ್ತೆ? ಹ್ಞೂ ಏನಿದು ತಿಂದು ನೋಡ್ರಿ ಇದು ಬೇಕಾರೆ.
ಹ್ಞೂ, ನಾನು ಮಕ್ಕ.
ಅಲ್ಲ, ತಿನ್ನಲಿಕ್ಕೂ ಆಗೋದಿಲ್ಲ ಅಲ್ರಿ ಇದು. ಶರತ್ ಅವರೇ, ನಾನು ಏನೂ ನಿಮಗೆ ಬ್ಲೇಮ್ ಮಾಡ್ತಾ ಇಲ್ಲ. ಇದೇನಿದು ಈ ರೀತಿ ಹೇಗೆ ತಿಂತಾರ್ರಿ?
ನಂಗೆ ಅದ್ರ ಬಗ್ಗೆ ಏನೂ ಇದಿಲ್ಲ.
ಅಲ್ಲ, ನೀವೇ ನೋಡಿರಿ. ಇದ್ರ ಬಗ್ಗೆ ನಂಗೆ ಮಾಹಿತಿ ಉಂಟು, ಒಂದು ತಿಂಗಳಿಂದ ಮಾಹಿತಿ ಉಂಟು ನನಗೆ.
ಬಹುತೇಕ ನಾವು ಖಾರ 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 ಇದೆ ಅಂತ ನಾವು ಯಾವತ್ತೂ ಹೇಳಿದ್ದಿಲ್ಲ.
ಖಾರ ಅಷ್ಟೇ ಅಲ್ಲ, ಇದರಲ್ಲಿ ಏನಿದೆ?
ಟೇಸ್ಟೇ ಇಲ್ಲ ಅದು.
ಏನೂ ಇಲ್ಲ. ಹೇಗೆ ತಿಂತಾರೆ?
ಈಗ ಬೆಳಗ್ಗೆ ಬೆಳಗ್ಗೆ ಪಾಪ ಅವರು ಒಂದು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ.
ಇದು ನೋಡ್ರಿ, ಇದು ನಾನು ಒಯ್ದು ಒಂದು ಒಯ್ದು.
Canara plus news, Sirsi.